ಮುಂಜಾನೆ ರಾತ್ರಿ ಇಷ್ಟ ಹೊಯ್ಕೊಳತ್ತೀನಿ. ಎಲ್ಲಾ ಮಗನು ಬರ್ತಾನ, ನೋಡ್ತಾನ, ನಗ್ತಾನ, ಹೊಕ್ಕಾನ. ಬರ್ತಾರ, ನೋಡ್ತಾರ, ನಗ್ತಾರ, ಹೊಕ್ಕಾರ. ಏನ್ ನನ್ನ ಮಕದಾಗ ಮಂಗ್ಯಾ ಕುಣಿ ಆತತೆ? ಒಬ್ಬ ಮಗನು ಮಾತಾಡ್ಸೋ ದಿಕ್ಕಿಲ್ರಿ. ಆ ಮಗ ನೋಡಿದ್ರ ಆರಾಮ್ ಐಬ್ಯಾಗ ಕುಂತಂಗ್ ಕುಂತಾನ. ನಾವು ನೋಡಿದ್ರ ಹೊಟ್ಟೆ ಕೂಳಿಲ್ಲಾರ್ದ ಹೊಯ್ಕೊಳದಾಗೈತಿ. ಇನ್ನೊಂದ್ ತಾಸ್ ನೋಡ್ತೀನಿ, ಯಾರ ಬಂದ್ರು ಚಲೋ ಆತು, ಇಲ್ಲ ಅಂದ್ರ ಹೋಗಿ ಆ ಮಗಗ ಕಾಲ್ ಕಾಲ್ ಮರ್ಲೆ ಹೊಡಿತೀನಿ. ಬರ್ರಿಯಪ್ಪ ಬರ್ರಿ, ಬರ್ರಿಯಪ್ಪ. ಯಾವ್ದೋ ನಿಂತತೆ. ಏನಿಲ್ಲ ಕಣ್ಣ ಮನುಷ್ಯನ ಮಗ ಕಣ್ಣಂಗಾರ ಕಾಣ್ತೀನಿ ಇಲ್ಲ. ಬರ್ರಿ ನಿಮ್ಮ.
ಆಟು ಬೇಕಾರಿ.
ಮೊಟಿ ಮೊಟಿ ಮಾತಾಡ್ತಿ. ಗಂಡಸರು ಮುಟ್ಟಿದ್ರ ಆಗಿ ಬರುದಿಲ್ಲ ನಮಗ. ಗಂಡಸರು ಮುಟ್ಟಿದ್ರ ಗುಳ್ಳಿ ಆಗ್ತಾವ, ಗುಳ್ಳಿ.
ಎಲ್ಲಿ?
ಬಾಲೆ, ನೀ ಬಾಲೆ.
ಏನ?
ನೀ ಬಾಲೆ.
ಬಾಲೆ.
ನೀ ಬಾಲೆ.
ಯಾಕೋ ಅಲೆ? ಬಾಲೆ ಅಂತೀಯ ಅಲೆ?
ನಾವು ಇಂಗ್ಲಿಷ್ನಾಗ ಲೌಡಿಸ್ಗೆ ಬಾಲೆ ಅಂತೀವಿ.
ಭಾರಿ ಇಂಗ್ಲೀಷ್ ಅದ ಬಿಡ್ರಪ್ಪ ನೀವು.
ನೀ ಬಾಲೆ.
ನಮ್ಮ ಕಡೆ ಬ್ಯಾರೆ ಆಗುತ್ತೆ ಯಪ್ಪ ಅದು.
ಇಲ್ಲ.
ಬರ್ಲೆ?
ಬಾ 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 ಬಾ.
ಬೇಡ.
ಯಾಕ?
ಒದಿತಾರ ಒದಿತಾರ, ಬೇಡ.
ಏಯ್, ನಾವ್ ಹೆಂಗಸರು ಓದಿದ್ರಪ್ಪ.
ಅವ್ರಲ್ಲೇ ಅವ್ರ ಎಂತಾರು ಅವ್ರ ಅಪ್ಪರು ಹೆಣ್ಮಕ್ಳು ಗೊತ್ತಿದ್ದ ಅವ್ರ ಜೀವನದಾಗ ಗೊತ್ತಿಲ್ಲ.
ಹಂಗ ಐತದ.
ನನಗೆ ಗೊತ್ತೈತ್ರಿ.
ಬಾ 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 ಬಾ.
ಅಣ್ಣ, ಓ ಓ ಓ ಓ ಅಣ್ಣ.
ಓಂ ಶಿವ. I am Complan boy.
stand ಇಲ್ಲ ಏನೊಂದು ಹಿಂಗಿದ್ದಿದ್ದ ವಾಂಕಿದ್ದ ಸ್ಟ್ಯಾಂಡ್.
ಯಪ್ಪ, ಜಿರ್ಲಿದ್ದಂಗ ಅದಿದಿ, ಕಾಂಪ್ಲೇಂಟ್ ಬಾಯ್ ಯಪ್ಪ.
ಆ ಬರುದಿಲ್ಲ ಹೇಳಣ್ಣ, ಬಿಟ್ಟು ಬನ್ನಿ.
ಇರ್ಲಿ ಬಿಡು ಅಲ್ಲ, ಆ ನಮ್ನಿ ತಿಕ್ಕದ.
ಅದು ಶನಿ ಹೆಗಲೇರಾಕತ್ತಿತ್ತು.
ನಂದು ಇತ್ತು ಸ್ಟ್ಯಾಂಡ್.
ಅದಕ್ಕ
ಯಾರು ಬರಲ್ಲತ್ತ ಬಿಟ್ಟು ಬನ್ನಿ.
ತಿಕ್ಕಿ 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 ಕೆಳಗಿಳಿಸಿದೆ.
ಯಾರು ಬರುದಿಲ್ಲತ್ತ ಬಿಟ್ಟು ಬನ್ನಿ. ಯಾರು ಬರುದಿಲ್ಲ ಬಿಟ್ಟು ಬನ್ನಿ.
ಹೌದಾ ಅಪ್ಪ?
ಎಣ್ಣೆ ದುಃಖ ತಿಕ್ಕುದಂಗ ತಿಕ್ಕಿದ್ಯಲ್ಲೋ ಯಪ್ಪ.
ಊರಾನವ್ರು ಯಾರು ಬರ್ತಿದ್ದಿಲ್ಲ ಅಂತೇಳಿ.
ಆ ಶನಿ ಸಿಕ್ಕಿದ್ರ ಅಟ್ಟ ಹೇಗಿಲ್ಲಪ್ಪ.
ಮತ್ತ
ಜಡ್ಜಸ್ ಒದ್ದು ಬಿಡು ಅವನು.
ಯಪ್ಪ, ನಾನು ಒದೆಕ್ ಹಚ್ಚಿ ನೀನ್ ನೋಡ್ಕೊತ ನಿಂದ್ರಬೇಕಂತ ಮಾಡಿ.
ಇಲ್ಲ ಇಲ್ಲ. ನನಗೊಬ್ಬರಿಗೆ ಓದ್ತಿರಲ್ಲ.
ನಿನಗ ಪುಟ್ಟ ಪೂರ ಏರಿತ್ತು, ಅದಕ್ಕ ಒದ್ದು ಇಳಿಸಿದೆ. ಇರ್ಲಿ, ಯಾರು ನೀವು?
ನಾವ್ರೆ?
ನೀವ
ನಾವಲ್ಲಪ್ಪ, ನನಗೆ ನಾಚಿ ಬರ್ತೈತಿ.
ಅಲ್ಲಿ ನೀವು ಯಾರು?
ನನಗೆ ನಾಚಿ ಬರ್ತೈತ್ರಿ.
ಹೊಯ್ಕೊಂತ ಹೋಗು.
ಹೇಳ್ತೀನಿ ಹೇಳ್ತೀನಿ. ನಾವಿಬ್ರು ಅವನ ಬಂದಿದ್ ನೋಡ್ರಿ ನಮ್ಮ ಮದುವೆಗೆ ಅಕ್ಕಿ ಕಾಳು ಹಾಕಕ್ಕ.
ಇರ್ಬೇಕು ಮತ್ತ.
ನಮ್ಮ ಅಣ್ತಂಬ್ರ
ನಾವಿಬ್ರು ಗಂಡ ಹೆಂಡ್ತಿ.
ನೀವು ಗಂಡ ಹೆಂಡತಿ.
ಹ್ಞೂ, ಆಕಿನ ಗಂಡ, ನಾನ ಹೆಂಡ್ತಿ.
ಹಂಗ ಹೇಳಿ.
ನಿಂದ ಹೇಳಿ ಹೇಳಿ ಮರ್ಯಾದೆ ಕಳೆದು ಹೇಳ್ತೀನಿ ನಾನು.
ಏ ಇಲ್ಲ ಇಲ್ಲ, ಟೂಸ್ಕೋ ಟೂಸ್ಕೋ, ತಪ್ಪಾಯ್ತು ತಪ್ಪಾಯ್ತು. ಅದು ನಾನಾ ಗಂಡ, ಈಕಿನ ಹೆಂಡ್ತಿ.
ಮತ್ತ ನಾನ್ ಅಕ್ಕಿನ ಗಂಡ, ಅಕ್ಕಿ ನನ್ನ ಹೆಂಡತಿ ಅಂದ್ಯಾನ.
ಯಾಕ ಯಾಕ?
ಏ, ಮಾತಿನ ಮುಂದ ನೀವು ನಿಮ್ ಹೆಸರು?
ಮರಿಯಪ್ರಿ.
ನೀವು ಸ್ವಲ್ಪ ತಪ್ಪ್ರಿ. ಬಾಲಿ, ನಿನ್ನ ಹೆಸರು ಏನು ಬಾಲಿ?
ಮಾಳವು.
ಇದೇನಿದು ಮಾಳ?
ಅಂದ್ರೆ ಅಪ್ಪ, ಇವ್ರು ಈಕಿನ ಮಾಳಿಗೆ ಮೇಲೆ ಹಿಡ್ದಾಳಂತ್ರಿ.
ಅವ್ರ ಇಂಟ್ರೆಸ್ಟ್ ಅದು.
ಅದಕ್ಕೆ ಮಾಳವು ಅಂತ ಹೆಸರು ಸರ್.
ಮ್ಯಾಳಿಗೆ ಮೇಲೆ ಹಡ್ದಿದ್ಕ ಇನ್ ಅಡಿಗೆ ಮನೆ ಹಡ್ದ್ರ?
ಮಾಳವ್ರಿ. ಅಡಿಗೆ ಮನೆ ಅವು.
ಇನ್ ಪಡಸಾಲೆ ಹಡ್ದ್ರ?
ಪಡ್ಸಾಲೆ ಅವು.
ಇನ್ ಪಚ್ಚಲ್ದ ಹಡ್ದ್ರ?
ಪಸಲವು.
ಇವ್ರ ವಂಶಕ್ಕೆ ಹೆಸರನ್ನು ಬರೋದ ಇಲ್ಲ ಬಿಡು. ಹೋರಿ, ಹೋದ್ರಿ.
ಏನಪ್ಪ ಅದ?
ಏನ್ರಪ್ಪ, ಏನ್ರಿ?
ಹೋದ್ರಿ ಹೋದ್ರಿ ಹೋದ್ರಿ. ಇದು ಹ್ಯಾಂಡ್ ಬಿಲ್.
ವಾ, ಹೆಂಡ್ರಗಿಲ್ಲ.
ಇಲ್ಲ, ನಿಮ್ಮವನ ಗಂಡ್ರ ಬಿಲ್.
ನಮ್ಮವ್ ಯಾವ ನೀನು ಸಿಕ್ಕಿದ್ದು?
ಸಿಕ್ಕಿಲ್ಲ, ಮುಂದೆ ಸಿಗಬಹುದು.
ಹಾ. ಈಗ ಕಾಣಿಸ್ತಾ ಇಲ್ಲ ಬಿಡ್ರಿ.
ಏ, ಅದು ಹೆಂಡ್ರ ಬಿಲ್ ಅಲ್ಲ ಅದು.
ಹಾ.
ನಿನಗೆಲ್ಲ ಗೊತ್ತಿಲ್ಲ. ಅದು ಹಡ್ಬಿಟ್ಟೆ.
ಹ್ಮ್.
ಏನಪ್ಪ?
ಹಡ್ಬಿಟ್ಟೆ.
ನಿಮ್ಮವ್ರು ನಿಮ್ಮ ಬಾಯಿ ಏನು ಬಚ್ಚಲದು?
ಬಾಯಿ ಅದಾವ ಯಪ್ಪ.
ನನ್ನ ಬಾಯ ಸ್ವಚ್ಛ ಐತಂತ ಮಾಡಿದ್ದೆ, ನನ್ನ ಸ್ವಚ್ಛ ಐತೆ ನೋಡಿ ನೀವು.
ಅದು ಪಬ್ಲಿಸಿಟಿ.
ಹಾ, ಹಂಗ ಹೋದ್ರಿ.
ಅದು.
ಅವರು ಶಾಲೆ ಕಲಿಸಂಗಿಲ್ಲ.
ಅದನ್ನ ಪ್ರಿಂಟ್ ಮಾಡಿಸಿದವ್ ನಾ ಅಲ್ಲ, ಪ್ರಿಂಟ್ ಮಾಡಿಸಿದವ್ ನಾ ಅಲ್ಲ, ನಮ್ಮ ಅಜ್ಜ.
ಮತ್ತೆ ಯಾರು? ಅಜ್ಜ.
ಹಾ.
ಹಾ, ಏ ಆಟ ಹಚ್ಚಿರೇನು?
ಯಾಕ?
ಹಾ, ಹಿಂಗ ಹಿಂಗ.
ಏನ ಏನು ಬರ್ತೈತಪ್ಪ ಇದ್ರಾಗ? ಓದಕ್ ಬರುದಿಲ್ಲ.
ನಾವಿಬ್ರು ಗಂಡ ಹೆಂಡತಿ.
ನಾ ಎಲ್ಲಿ ಮಗ ಓದೋದ್ ನೋಡಿದ್ರ BA ಮುಗ್ದತ್ತಂತ ಮಾಡೀನಿ. 7 ಅಪ್ ಅವೇನಿಲ್ಲ.
ಏ, ಹಾಕಿದ್ರು ಪಿಚಡಿ ಆಗೈತಪ್ಪ.
ಯಾಕೆ ಕಿಚಡಿ ಆಗಿಲ್ಲ?
ಅದೇ ಹೇಳ್ತಾರಲ್ಲಪ್ಪ ಪಿಚಡಿ.
ಏ, PhD.
ಹಾ, ಅದಾಗೈತೆ. ಓದು ಓದು ಓದು.
ಯಪ್ಪ, ಯಾರಿಗ್ ಬರ್ತದ ಓದಾಕ?
ನಿನಗೂ ಓದಕ್ ಬರುದಿಲ್ಲ.
ನಾವು ಓದಿದ್ರ ನಿಮ್ಮಂತ ಕೈಗೆ ಯಾಕೆ ಸಿಗ್ತಿದ್ವಪ್ಪ? ನಾವ್ ಎಲ್ಲಿ ಇರ್ತಿದ್ದೇವ ನಮಗ ಗೊತ್ತಿದ್ದಿಲ್ಲ.
ನಿಂದು ಥಮ್ಸಪ್.
ಹ್ಮ್.
ಸರಿಯೋ, ನಿಮ್ಮವ್ರ ರೆಡ್ ಬುಲ್ ಮಸಡೆವ್ರ ಸರಿ.
ಏ, ಇರ್ಲಿ ಬಿಡ ಯಪ್ಪ, ಉಪ್ಪಿಟ್ಟು ತಿನ್ನಕ್ ಬರ್ತೈತಿ. ನಾ ಆಗ್ಲೇ ತಿಂದಿಲ್ಲ, ಈಗ ತಿಂದ್ಬಿಡ್ತೀನಿ.
ಏನ?
ಉಪ್ಪಿಟ್ಟು ಉಪ್ಪಿಟ್ಟು.
ಅವನಿಗೆ
ಒಬ್ಬೇಟ ಹೊರಗ ನಿಮ್ಮವ್ ಖಾನಾವಳಿ ಚಾಲು ಮಾಡ್ಯಾಳ, ತಂದ್ ಹಾಕ್ತೇನೆ. ನಮಗ ತಿನ್ನಾಕ ಕೂಳಿಲ್ಲ, ನಿನಗೆಲ್ಲಿ ಕೊಡ್ತಾ ಇಲ್ಲ ನಿಮ್ಮ ಇಲ್ಲ.
ಅಯ್ಯ ಇರ್ಲಿ ಬಿಡ್ರಿ ಅಪ್ಪಾರ, ಒಂದರ ಇರ್ಲಿ.
ಏ ಏನೋ ಒಂದ್ ಕೊಡ್ತಾ ಇಲ್ಲ.
ಅಲ್ರಿ, ತಿಂದ ಮೇಲೆ ಹಿಂಗ್ ಕೈ ಒರೆಸ್ಕೊಳಕ್ ಬೇಕಲ್ರಿ.
ಏ ನಿಮ್ಮವ್ರ ಕೈ ಒರೆಸ್ಕೊಳವ್ರ ಮೊದ್ಲ 5 ರೂಪಾಯಿಗೆ ಒಂದ್ ಆಗ್ಯಾವ, ಕೊಡ್ರಿ ಇಲ್ಲಿ.
ಹಾ.
ಇವತ್ ಕೈ ಒರೆಸ್ತೀನಿ ಅಂತೀರಿ, ನಾಳೆ ಮಕ್ಕಳು ಅಂಡು ಒರೆಸ್ತೀನಿ ಅಂತೀರಿ.
ಅಯ್ಯ, ವರ್ಷಕ್ ಅವಾಗಿಲ್ಲ ನಮ್ಮ ಮನ್ಯಾಗ, ಇನ್ನೇನು ಒರೆಸ್ಬೇಕು?
ಓ ಹೋಲ್ ಬಿಡ್ರಿ ಅಪ್ಪ. ಅಪ್ಪ, ಅದ್ರಾಗ ಏನೈತಿ ಬಾಯಿಲಿ ಪುಕರ್ಸ್?
ಹೇಳ್ತೀನಿ ಕೇಳ್ರಿ.
ಹಾ.
ನಿಮ್ಮೂರಿಗೆ ಶ್ರೀ ಶ್ರೀ ಶಿವಾನಂದ ಸಾಧುಗಳು ಬಂದಾರ. ಯಾರಿಗೆ ಯೌವನ ಬಲ, ತಾರುಣ್ಯ ಬಲ, ವರಕ್ಕ ಕನ್ಯಾ, ಕನ್ಯಾ ಕವರ, ಪುತ್ರ ಪ್ರಾಪ್ತಿ ಬೇಕಾದವ್ರಿಗೆ ಕೊಡ್ತಾರಪ್ಪ ಅಂತ ಬರ್ತಾರೆ.
ಅಪ್ಪರ, ಇದೆಲ್ಲ ತಿಳಿತ್ರಿ, ಆದ್ರೆ ಈ ಪುತ್ರವ್ರ ಪಾತ್ರೆ ಅಂದ್ರೆ ಏನ್ರಿ?
ಇಲ್ಲ ನಿಮ್ಮವನ ಡಬರಿ ಪುತ್ರ ಪ್ರಾಪ್ತಿ ಅಂದ್ರ ಮಕ್ಕಳ ಫಲ ಕೊಡ್ತಾರ.
ಅಂದ್ರ ಮಕ್ಕಳು ಕೊಡ್ತಾರಂತ.
ಕೇಳ ಕೇಳ, ನೀ ಕೇಳ, ನೀ ಕೇಳ.
ನೀ ಕೇಳ, ನೀ ಕೇಳ. ಹಡ್ಯಾಕ ನೀನ ನಾನ?
ಅಪ್ಪಗ ನೀನ ನಾನ?
ನಾನ.
ಹಂಗಾರ ಕೇಳು, ನೀ ಕೇಳ ಅಂದೆ.
ನೀ ಕೇಳಂದೆ, ನೀ ಕೇಳಂದೆ, ನೀ ಕೇಳಂದೆ.
ನೀ ಕೇಳ.
ನಿಮ್ಮ ಏನ್ ಮಾಡತ್ತೀರಿ?
ಮಕ್ಕಳು ಕೇಳ.
ನೋಡ್
ನಿಮ್ಮ ಹಿಂಗೆಲ್ಲರ ದಾರ್ಯಾಗ ಗುದ್ದಾಡಿದ್ರ ಮಕ್ಕಳಕ್ಕವನು.
ಮತ್ತ
ಮನಿಗ್ ಹೋಗ್ಬೇಕು, ಬಾಗ್ಲ ಹಾಕ್ಬೇಕ್, ಚಿಲ್ಕ ಹಾಕ್ಬೇಕ್, ಚಾಪಿ ಹಾಸ್ಬೇಕ್.
ಹೋಗ್ಬೇಕ್, ಹಾಕ್ಬೇಕ್, ಹಾಕ್ಬೇಕ್, ಹಾಕ್ಬೇಕ್.
ಗುದ್ದಾಡಕತ್ರಂಗ ಪಾಟಿಗಲ್ಲ ಟಳ್ಳ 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 ಟಳ್ಳ.
ಯಪ್ಪ, ಬಾಳ ಹಳೆ ಸುದ್ದಿ ಹೇಳಕತ್ತೀರಿ ನೀವು.
ಹೊಸದ್ ಯಾವ ಇದ್ರೆ ಹೇಳು.
ಹೇಳ್ತೀನಿ ಕೇಳ್ರಿ. ನೀವು ಬರೀ ಪಾಟಿಕಲ್ಲ ಅಷ್ಟ ಟಳ್ಳ ಟಳ್ಳ ಮಾಡಿರಿ. ನಮ್ಮ ಜಗಳಕ್ಕ ಮಕ್ಕಳ ಮನೆ ಗ್ವಾಡಿನ ಒಡೆದೋಗ್ಯಾವು. ನಿಮ್ ಪಾಟಿಕಲ್ ಎಲ್ಲಿ ಬರ್ಬೇಕು?
ಯಪ್ಪ, ಮೊನ್ನೆ ರಾತ್ರಿ ನಾವಿಬ್ರು ಗುದ್ದಾಡೋ ಹೊಡ್ತಕ್ಕೆ ಬಾಜು ಮನೆಯವ್ರ ಕಾಂಪೌಂಡ್ ಬಿತ್ತೈತಿ.
ಅಷ್ಟು ಗುದ್ದಾಡಿದ್ರು ಮಕ್ಕಳಾಗಿಲ್ಲ.
ಆಗಿಲ್ಲ.
ಮಾಸ್ತರ್ ಕ್ಯಾಶ ತಗೊಂಡು ಓಡಾಗ್ಯಾರ ನಮ್ ಜಗಳಕ್ಕ.
ನಿಮ್ಮದೇನು ಮೇಲು ಮುದ್ದಿ ಮನಿನೋ ಏನು RCC ಮನಿನೋ?
ಮೇಲ್ ಬಿದ್ದಿಲ್ಲಪ್ಪ.
ಅದು ಮಣ್ಣು ಉದುರಿ ಉದುರಿ ನಿಮಗ ಮಕ್ಕಳಾಗಿಲ್ಲ. ಜಂಗ ಹತ್ತಿದ ಬೋರ್ನಾಗ ನೀರು ಬಾ ಅಂದ್ರೆ ಹೆಂಗ ಬಂದಿತ್ತು? ನಿನಗ ಮಕ್ಕಳು ಬೇಕಾ?
ಹ್ಞೂನ್ರಿ.
ನಾ ಇಲ್ಲ.
ಆ
ನಾ ಅಜ್ಜಿಗೆ ಹೇಳಿ ಮಕ್ಕಳ ಕೊಡ್ಸಕ್ ನಾ ಇಲ್ಲ.
ಹಾ,
ಪಾಪ ಇದ್ರದ್ದು ಬೇರಿಂಗ ಬಾದ ಆಗ್ಯಾವ. ಇನ್ನು ಮಕ್ಕಳು ಹೆಂಗ ಆಗ್ತಾವು?
ಹಂಗಂತೀರ?
ನೀವು ಅಪ್ಪರು.
ಅಪ್ಪ, ಅಜ್ಜಾರ ಅಂದ್ರಲ್ಲ, ಓ ಅಜ್ಜಾರು ಅವ್ರ ಹೆಸರೇನ್ರಪ್ಪ?
ಆ?
ಅದು ಆಚಾರ ಎಲ್ಲರಿಗೂ ಮಕ್ಕಳು ಕೊಡ್ತಾರಂದ್ರ ಅವ್ರು ಭಾರಿ ತಪಸ್ ಮಾಡಿರ್ಬೇಕಲ್ಲಪ್ಪ.
ಏ, ನಮ್ಮ ಅಜ್ಜ ಭಾರಿ ತಪಸ್ಸು ಮಾಡ್ಯಾನ.
ಹಾ.
ಕಪ್ಪತ್ತು ಗುಡ್ಡದಾಗ 70 ವರ್ಷ ಕಪ್ಪಿ ಮ್ಯಾಗ ಸೂಜಿ ಇಟ್ಟು, ಸೂಜಿ ಮ್ಯಾಗ ಗಜಗ ಇಟ್ಟು, ಗಜಮುನಿ ನಿಂತು ತಪಸ್ಸು ಮಾಡ್ಯಾನ.
ಯಪ್ಪ, ಏನ ಇದು?
ಮಾಡಿ ನನಗೊಂದು ತಿಳಿಬೋದು.
ಆ. ನನಗೂ ತಿಳಿಲಿಲ್ಲಪ್ಪ.
ಆ ಆ ಸೂಜರ ಹೆಂಗಿರಾನ, ಆ ಗಜ್ಗರ ಹೆಂಗಿರಾನ?
ಅದು ಹೋಗ್ಲಿ ಮಾರಾಯ, ಆ ಕಪ್ಪೆರ ಹೆಂಗಿರ?
ಅಪ್ಪಚ್ಚಿನ ಆಗಿರ್ಬೇಕಲ್ಲಪ್ಪ ಅದು.
ಬರೇ ಕಪ್ಪಿ ಸೂಜಿದ ವಿಚಾರ ಮಾಡ್ತೀವಿ, ನಮ್ಮ ಅಜ್ಜನ ಗತಿ ಏನಾಗಿರ್ಬೇಕು ಅದನ್ನ ವಿಚಾರ ಮಾಡಿ.
ಏ, ನಿಮ್ಮ ಅಜ್ಜನ ಬಟ್ಟಳು ಅದನ್ ಬಿಡು.
ಏ, ಅದೇನಪ್ಪ ಅಪ್ಪ, ಎಷ್ಟು ವರ್ಷ ತಪಸ್ ಮಾಡ್ರಪ್ಪ ಅವ್ರು?
70 ವರ್ಷ ತಪಸ್ಸು ಮಾಡ್ಯಾನ.
70 ವರ್ಷ.
ಹಾ.
ಈಗ ನಿಮ್ಮ ಅಜ್ಜನಿಗೆ ವಯಸ್ಸಾಯ್ತಪ್ಪ?
ಇರ್ಬೇಕು ಒಂದು 25.